ರೀತಿ ಹನುಮಂತ ದಿನ ಅಲ್ಲಿ ಕೂತು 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 ಆ ಹನುಮಂತ ಒಂದು ಬಾಯಿ ತೆರೆದುಕೊಂಡು ಬಿದ್ದಿರುವಂಥ ಚಿತ್ರ ಕಾಣಿತು. ವೇಟ್ ಮಾಡಿ ಕೊನೆವರೆಗೆ ನೋಡಿ, ನಾನು ಏನು ಹೇಳಕೊಂಡಿದ್ದೆ ನಿಮಗೆ ಖಂಡಿತ ಅರ್ಥ ಆಗುತ್ತೆ. ಯಾಕಂದರೆ ಎಂಥ ಅದ್ಭುತವಾದ ಇತಿಹಾಸ ನಮ್ಮಿಂದ ಮರೆ ಆಗಿತ್ತು ಅಂತ ಇಷ್ಟು ದಿನ ಅಂತ ನೀವು ತುಂಬ ಬೇಜಾರಾಗ್ತೀರಾ. ಅದ್ಭುತ ಕಟ್ಟುಕತೆಯ ವೀರ, ಬರೀ ಬುರುಡೆ, ಯಾವುದು ಸತ್ಯಕ್ಕೆ ಹತ್ರ ಇಲ್ಲ, ಯಾವುದೇ ಪುರಾವೆಗಳೆಲ್ಲ, ಎಲ್ಲ ರೀಲ್. ಅದ್ಭುತ ಸತ್ಯಕತೆ, ಧನ್ಯವಾದಗಳು. ತಲೆ ಕೆಟ್ಟೈತೇನೋ, ಈ ಸ್ಥಳ ಎಲ್ಲಿದೆ ಅಂತ ಮಾಹಿತಿ ತಿಳಿಸಿ. ಸ್ನೇಹಿತರೆ, ಏನು ಓದ್ತಾ ಇದ್ದೀನಿ ಅಂತ ಅಂದ್ಕೊಂಡಿದ್ರ? ಕೆಲ ತಿಂಗಳ ಹಿಂದೆ ನಾನೊಂದು ವಿಡಿಯೋ ಮಾಡಿದ್ದೆ ಹನುಮನ ಪಾದದ ಒಂದು ಇತಿಹಾಸದ ಬಗ್ಗೆ. ಈ ವಿಡಿಯೋ ಸೋಷಿಯಲ್ ಮೀಡ್ಯಾದಲ್ಲಿ ಒಂದು ಸ್ವಲ್ಪ ಒಂದು 3 ಲಕ್ಷಕ್ಕಿಂತ ಅಧಿಕ ವೀಕ್ಷಣೆ ಪಡ್ಕೊಂಡಿತ್ತು. ತುಂಬ ಜನ ಈ ಸ್ಥಳದ ಬಗ್ಗೆ ಅವರ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸಿದರು. ಸಾರ್, ಈ ಪ್ಲೇಸ್ ಎಲ್ಲಿ ಬರುತ್ತೆ, ನಮಗೆ ಅಡ್ರೆಸ್ ತಿಳಿಸಿ, ಲೊಕೇಶನ್ ಹಾಕಿ ಅಂತೇಳಿ ನಮಗೆ ಕಮೆಂಟ್ ಮಾಡಿದರು. ಹಾಗೆ ಇನ್ನೂ ಕೆಲವರು ಈ ಒಂದು ನಾನು ಹೇಳಿದಂಥ ಇತಿಹಾಸ ಬಗ್ಗೆ ಒಂದು ನೆಗೆಟಿವ್ ಆಗಿ ಕಮೆಂಟ್ ಮಾಡಿದರು. ಇದೆಲ್ಲ ಬುರುಡೆ ಇತಿಹಾಸ, ಇದೆಲ್ಲ ಸುಳ್ಳು ಇತಿಹಾಸ, ಇದೆಲ್ಲ ಒಂದು ಕಟ್ಟುಕತೆ ಅಂತ ಹೇಳಿದರು. ಮೊದಲಿಗೆ ಯಾರು ನಮಗೆ ನೆಗೆಟಿವ್ ಕಮೆಂಟ್ ಮಾಡಿದ್ರೆ ಅವರಿಗೆ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಅವ್ರಿಗೆ ಯಾಕೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತ ಈ ವಿಡಿಯೋದ ಕೊನೆಗೆ ನಿಮ್ಗೆ ಖಂಡಿತ ಅರ್ಥ ಆಗುತ್ತೆ. ಈಗ ಸದ್ಯ ನಾನು ತಳವಾರ ಘಟ್ಟದ ಬಾಗಿಲ ಹತ್ರ ಇದ್ದೀನಿ. ಈಗ ನಾನು ಹನುಮನ್ ಪಾದ ಹೇಗೆ ಹೋಗ್ಬೇಕು ಅನ್ನೋ ಒಂದು ರೂಟ್ ತೋರಿಸ್ತೀನಿ. ಈಗ ನಾನು ನಿಮ್ಮನ್ನ ಕರ್ಕೊಂಡು ಹೊಂಟಿದ್ದೀನಿ, ಬನ್ನಿ ಹಾಗಾದರೆ ಹೋಗೋಣ. ಸ್ನೇಹಿತರೆ, ಈಗ ನಾವು ತಳವಾರಘಟ್ಟಕ್ಕೆ ಹೋಗೋಂಥ ಈ ಮೇನ್ ರೋಡಿಂದ ಈ ಎಡಭಾಗದಲ್ಲಿರುವಂಥ ಈ ಮಣ್ಣಿನ ರಸ್ತೆ ಏನು ಕಾಣುತ್ತೆ, ಈಗಿದ್ದ ಹೋಗ್ಬೇಕು. ಬನ್ನಿ ಹಾಗಾದ್ರೆ ಹೋಗೋಣ. ಸ್ನೇಹಿತರೆ, ನಾವೀಗ ಹನುಮನ್ ಪಾದ ಹೋಗುವಂತಹ ಒಂದು ಈ ಕಾಲುವೆ ಮೇಲಿರುವ ಬ್ರಿಡ್ಜ್ ಹತ್ರ ಬಂದಿದ್ದೀವಿ. ನಿಮ್ಮ ಆ ಗುಡಿ ನೆನ್ಪಿಟ್ಕೊಬೇಕು ನೀವು. ಅಲ್ಲೊಂದು ದೇವಸ್ಥಾನ ಕಾಣುತ್ತಲ್ಲ, ತುಂಬ ಹಳೆಯ ದೇವಸ್ಥಾನ. ಆ ದೇವಸ್ಥಾನ ನೆನ್ಪಿಟ್ಕೊಳ್ಳಿ. ಅಂದರೆ ನೀವು ಆ ದೇವಸ್ಥಾನ ಬಂದ ತಕ್ಷಣ ಈ ಕಡೆ ಟರ್ನ್ ಆಗಬೇಕು. ಹೀಗೆ ಮುಂದೆ ಬಂದರೆ ಅಲ್ಲಿ ಕಾಣ್ತಿದೆಯಲ್ಲ ಬೆಟ್ಟ, ಅಲ್ಲಿ ನೋಡಲ್ಲಿ, ಅಲ್ಲೇ ಇರೋದು ಹನುಮನ ಪಾದ. ಆ ಬೆಟ್ಟದ ಮೇಲೆ ಹನುಮನ ಪಾದ ಇರೋದು. ಈಗ ನಾವು ಅಲ್ಲಿಗೆ ಹೊಂಟಿದ್ದೀವಿ. ಈಗ ಬನ್ನಿ, ಈ ರಸ್ತೆಯ ಮುಖಾಂತರ ಹೋಗ್ಬೇಕು ನಾವು. ಹೋಗೋಣ ಬನ್ನಿ.
ಮ್ಯಾಕ್ ಹೋಗಿ ಬಾ ನಾನು ಹಿಡ್ಕ ಅವಾಗ.
ಸ್ನೇಹಿತರೆ, ನಾವೀಗ ಹನುಮನ್ ಪಾದ ಇರುವಂತಹ ಈ ಬೆಟ್ಟವನ್ನು ಏರಿ ಇವಾಗ ಬಂದೀವಿ. ನೀವು ನೋಡ್ತಿರ್ಬೋದು. ಬನ್ನಿ, ಇಲ್ಲಿ ಹನುಮನ ಪಾದ ಒಂದ್ಸರಿ ದರ್ಶನ ಮಾಡ್ಕೊಳಮ್ಮ. ಇದೇ ಹನುಮನ ಪಾದ. ಇದು ವಿಜಯನಗರ ಕಾಲದಲ್ಲಿ ಈ ರೀತಿ ಒಂದು ದೊಡ್ಡ ಪಾದವನ್ನ ಕೆತ್ತಿದ್ದಾರೆ. ಈ ಪ್ಲೇಸಿಗೆ ನಾನು ಫಸ್ಟ್ ಟೈಮ್ ಯಾವಾಗ ಬಂದಿದ್ದೆ ಅಂದರೆ, 2 ವರ್ಷದ ಹಿಂದೆ ನಾನು ಗೂಗಲ್ ಅರ್ಥ್ನಲ್ಲಿ ಕೆಲವೊಂದಷ್ಟು ಪ್ಲೇಸ್ಗಳನ್ನ ಸರ್ಚ್ ಮಾಡ್ತಿದ್ದೆ. ಆ ಸರ್ಚ್ ಮಾಡಬೇಕಾದ್ರೆ ನನಗೊಂದು ಪ್ಲೇಸ್ ಕಾಣ್ತು, ಹನುಮನ ಪಾದ ಅಂತ ಮೇಲ್ಭಾಗದಿಂದ ಒಂದು ನನಗೆ ಕಾಣ್ತು ಈ ಗೂಗಲ್ ಅರ್ಥ್ನಲ್ಲಿ. ನಾನು ನಮ್ಮ ಸ್ನೇಹಿತರಾದ ಅರ್ನಾಯಕ್ ಅವರು ಫಸ್ಟ್ ಟೈಮ್ ಇಲ್ಲಿಗೆ ಬರ್ತೀವಿ. ಫಸ್ಟ್ ಟೈಮ್ ಬಂದಾಗ ನಮಗೂ ಕುತೂಹಲ ಇತ್ತು, ಹನುಮನ ಪಾದ ಅಂದರೆ ಏನು, ಆ ಪ್ಲೇಸ್ನಲ್ಲಿ ಏನಿದೆ ಅಂತ ನಾವು ಒಂದು ಕುತೂಹಲ ಇಟ್ಕೊಂಡು ಇಲ್ಲಿಗೆ ಬರ್ತೀವಿ. ಫಸ್ಟ್ ಟೈಮ್ ನಾನು ಈ ಪ್ಲೇಸ್ ನೋಡಿದಾಗ ಭಾಳ ಖುಷಿ ಆಯ್ತು. ಈ ಪಾದ ನೋಡಿ, ಓ ಹನುಮಂತನ ಒಂದು ದೊಡ್ಡ ಪಾದವನ್ನು ಯಾವ ರೀತಿ ಕೆತ್ತಿದ್ದಾರೆ ಅಂತ ನೋಡಿ. ನಾವು ಹಂಪಿಯಲ್ಲಿ ಈ ಥರ ಪಾದನ ಎಲ್ಲಿ ನೋಡಿಲ್ಲ. ಈ ಪಾದವನ್ನು ನೋಡಿದಾಗ ನಮಗೊಂದು ಪ್ರಶ್ನೆ ಉಟ್ಕೊಂತು, ಇಷ್ಟು ದೊಡ್ಡ ಪಾದನ ಇಲ್ಲಿ ಯಾಕೆ ಕೆತ್ತಿದ್ದಾರೆ? ಇಲ್ಲಿ ಒಂದು ಮಂಟಪ ಮಾಡಿದ್ದಾರೆ, ನೀವು ನೋಡ್ಬೋದು. ಇಲ್ಲೊಂದು ಮಂಟಪ ಮಾಡಿದ್ರೆ, ಇಲ್ಲೊಂದು ಪಾದ ಮಾಡಿದ್ರೆ, ಇದ್ರ ಇತಿಹಾಸ ಏನಿರ್ಬೋದು ಅಂತ ಇಲ್ಲಿ ಯಾವ್ದಾರು ಬೋರ್ಡ್ಗಳೇನಾರು ಹಾಕಿದಾರ, ಇದ್ರ ಇತಿಹಾಸ ತಿಳ್ಕೊಳ್ಳೋಣ ಅಂತ ಕುತೂಹಲ ಉಟ್ಕೊಂಡು ಎಲ್ಲ ನಾವು ನೋಡಿದಾಗ ನಮಗೆ ಯಾವುದೇ ರೀತಿಯ ಒಂದು ಇತಿಹಾಸ ಕಾಣಲ್ಲ. ಆಮೇಲೆ ಇದ್ರ ಬಗ್ಗೆ ಯೂಟ್ಯೂಬಲ್ಲಿ ಏನಾದರೂ ವಿಡಿಯೋ ಮಾಡ್ತಾರ, ಯಾರಾದ್ರೂ ಇತಿಹಾಸ ಹೇಳಿದಾರ, ಆ ಥರ ಗೂಗಲಲ್ಲಿ ಏನಾದರೂ ಸಿಗ್ಬೋದಾ ಡಾಕ್ಯುಮೆಂಟ್ರಿ ನೋಡಿದಾಗ ಎಲ್ಲೂ ಸಿಗಲ್ಲ. ತುಂಬ ಸ್ವಲ್ಪ ಬೇಜಾರಾಗುತ್ತೆ, ಏನಿರ್ಬೋದು ಇದು ಇತಿಹಾಸ ಅಂತ ನಮ್ಮ ತಲೆಗೆ ಹುಳ ಬಿಟ್ಕೊತೀನಿ. ಹಾಗೆ ಮತ್ತೆ ಇಲ್ಲಿ ಏನಾದರೂ ಮತ್ತೊಂದಷ್ಟು ಪ್ಲೇಸ್ಗಳದಾವ ನೋಡೋದಕ್ಕೆ ಅಂತ ನಾನು ಹುಡ್ಕೋಬೇಕಾದ್ರೆ ನನಗೆ ಎರಡು ರೀತಿಯ ಒಂದು ಪ್ಲೇಸ್ಗಳು ತುಂಬ ಅನುಮಾನ ಉಟ್ಕೊಳ್ಳೋಕೆ ಕಾರಣ ಆಯಿತು. ಆ ಎರಡು ಸ್ಥಳಗಳು ಯಾವಂತ ನಾನು ನಿಮಗೆ ತೋರಿಸ್ತೀನಿ, ಬನ್ನಿ. ಹೀಗೇನೆ ಒಂದಷ್ಟು ಹಿಂಗೆ ಸುತ್ತ ಇರುವಂತಹ ಪರಿಸರವನ್ನು ನೋಡ್ತಾ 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 ಈ ಒಂದು ಬಂಡೆ ಕಲ್ಲನ್ನು ನೋಡಿದೆ. ಈ ಬಂಡೆ ಕಲ್ಲು ನೋಡಿದಾಗ ಸಾಮಾನ್ಯವಾಗಿ ನಾವು ಈ ರೀತಿ ಪೊಟರೆಗಳನ್ನು ನೋಡಿದಾಗ ನಮ್ಮ ಭಾಗದಾಗ ಒಂದು 90% ಈ ಥರ ಕಂಡಾಗ, ಈ ಥರ ಬೆಲ್ಟ್ ಇದ್ದಾಗ ಇಲ್ಲಿ ಆದಿ ಮಾನವರ ಚಿತ್ರಗಳು ಖಂಡಿತ ಇರ್ತವೆ. ನಾನು ನೋಡಿದಾಗ ಇಲ್ಲಿ ಯಾವುದೇ ರೀತಿಯ ನಮಗೆ ಆದಿ ಮಾನವನ ಚಿತ್ರಗಳು ಕಾಣಲಿಲ್ಲ. ಇದು ಒಂಥರ ಏನೋ ಡಿಫ್ರೆಂಟ್ ಆಗಿದೆಯಲ್ಲ ಗುಹೆ ಅಂತ ಅನಿಸಿತು. ಸ್ವಲ್ಪ ಏನನ್ನ ಇರ್ಬೋದು ಇದ್ರ ಬಗ್ಗೆ ಅಂತ ಕೂಡ ನನ್ಗೆ ಯಾಕೋ ಸ್ವಲ್ಪ ಡೌಟ್ ಆಯಿತು. ಹಾಗೆ ಮತ್ತೆ ಮುಂದ್ಗಡೆ ಬಂದೆ, ಬನ್ನಿ ಇಲ್ಲಿ. ಹಾಂ, ಇಲ್ಲಿ ಮೇನ್ ಇರೋದು ಅಣ್ಣ, ಸ್ವಲ್ಪ ಮೂವ್ ಆದ್ರೆ ಇಲ್ಲಿ ಬಂದಾಗ ಬನ್ನಿ ಸ್ನೇಹಿತರು, ಇಲ್ಲಿ ಒಳಗಡೆ ಬನ್ನಿ. ಇಲ್ಲಿ ನೋಡ್ತಿರೋದು ನಾವು, ಇಲ್ಲಿ ಹುಳಿ ಮತ್ತು ಸುತ್ತಿಗೆಯಿಂದ ಇಲ್ಲಿ ಹೋಲ್ ಹಾಕಿದ್ದಾರೆ ನೋಡಿ. ಇಲ್ಲಿ ಹೋಲ್ಗಳು ಹಾಕಿದ್ದಾರೆ, ಇಲ್ಲೊಂದು ಹೋಲ್ ಹಾಕಿದ್ದಾರೆ, ಇಲ್ಲೊಂದು ಹೋಲ್ ಹಾಕಿದ್ದಾರೆ, ಇಲ್ಲೊಂದು, ಅಲ್ಲೊಂದು, ಒಂದು 4-5 ಹೋಲ್ಗಳನ್ನು ಈ ಭಾಗದಾಗ ಹಾಕಿದ್ದಾರೆ. ಅಂದರೆ ಇದು ಎದಕ್ಕೆ ಹಾಕಿರ್ಬೋದು ಈ ಹೋಲು? ಸಾಮಾನ್ಯವಾಗಿ ಬಂಡೆ ಕತ್ತರಿಸ್ಬೇಕಾದ್ರೆ ಒಂದು ಲೈನಿಗೆ ಹಾಕಿರ್ತಾರೆ, ಇಲ್ಲೊಂದು ಪ್ಲೇಸ್ ಬೇರೆ ಇರ್ತಾವೆ. ಆದರೆ ಇಂಥ ಐತಿಹಾಸಿಕ ಸ್ಥಳದಲ್ಲಿ ವಿಜಯನಗರ ಕಾಲದವರು ಈ ರೀತಿ ಹೋಲ್ಗಳನ್ನ ಯಾಕೆ ಮಾಡಿದ್ದಾರೆ? ಮತ್ತು ನೀವು ಇನ್ನೊಂದು ಗಮನಿಸ್ಬೋದು, ಈ ಭಾಗದಲ್ಲೆಲ್ಲ ರಫ್ ಇದೆ, ಬಂಡೆ ಫುಲ್ ರಫ್ ಇದೆ. ಬಟ್ ಈ ಭಾಗದಲ್ಲಿ ಮುಟ್ಟು ನೋಡಿ, ತುಂಬ ಸ್ಮೂತ್ ಇದೆ, ಸಾಫ್ಟ್ ಇದೆ. ಇಲ್ಲೆಲ್ಲ ಈ ಭಾಗ ಇದೇನೇ ಇದೆ ಎಲ್ಲ ಇದು ಸಾಫ್ಟ್ ಇದೆ. ಯಾಕಿದೆ? ಈ ಒಂದೆರಡು ಪ್ರಶ್ನೆಗಳು ನನ್ನ ತಲೆಯಲ್ಲಿ ಉಟ್ಕೊಳ್ತವೆ. ಸ್ನೇಹಿತರೆ, ಸಾಮಾನ್ಯವಾಗಿ ಈ ಐತಿಹಾಸಿಕ ಸ್ಥಳಗಳಲ್ಲಿ ಹೋದಾಗ ನಾವು ಪಾದುಕೆಗಳನ್ನು ನೋಡ್ತೀವಿ. ಈ ಪಾದಗಳನ್ನು ಯಾಕೆ ಕೆತ್ತಾರೆ ಅಂದರೆ, ಆ ಒಂದು ಸ್ಥಳದಲ್ಲಿ ಒಬ್ಬ ಮಹಾನ್ ಪುರುಷ ಅಥವಾ ತಪಸ್ವಿಗಳ ಪಾದ ಸ್ಪರ್ಶವಾಗಿರೋದ್ರಿಂದ ಆ ಒಂದು ಸ್ಥಳವಾದ ಇತಿಹಾಸವನ್ನು ಗುರುತಿಸೋಕ್ಕೆ ಪಾದಗಳನ್ನು ಕೆತ್ತಾರೆ. ಉದಾಹರಣೆಗೆ ನಾವು ಚಿಂತಾಮಣಿಯಲ್ಲಿ ನೋಡ್ತಿರ್ಬೋದು, ರಾಮನ ಪಾದಗಳನ್ನು ಕೆತ್ತಿದ್ದಾರೆ. ಯಾಕಂದರೆ ರಾಮ ಅಲ್ಲಿ ನಡೆದಾಡಿದ್ರಿಂದ, ರಾಮನ ಪಾದ ಸ್ಪರ್ಶವಾಗಿರೋದ್ರಿಂದ ಆ ಸ್ಥಳದಲ್ಲಿ ನಾವು ರಾಮನ ಪಾದುಕೆಗಳನ್ನು ನೋಡ್ತೀವಿ. ಅದಾದ ನಂತರ ಸುಗ್ರೀವ ಗುಹೆ ಹತ್ರ, ಮಲ್ಯವಂತ ರಘುನಾಥ ದೇವಾಲಯ ಹತ್ರ, ಇಲ್ಲೆಲ್ಲ ನಾವು ಪಾದುಕೆಗಳನ್ನು ಎದಕ್ಕೆ ಕೆತ್ತಿದ್ದಾರೆ ನಮ್ಮ ವಿಜಯನಗರ ರಾಜರಂದರೆ, ಅಲ್ಲಿ ರಾಮನ ಒಂದು ಪಾದ ಸ್ಪರ್ಶವಾಗಿರೋದ್ರಿಂದ ಆ ಒಂದು ಸ್ಥಳದ ಇತಿಹಾಸವನ್ನು ತಿಳಿಸೋದಕ್ಕೆ ವಿಜಯನಗರ ರಾಜರು ಪಾದಗಳನ್ನು ಕೆತ್ತಿದ್ದಾರೆ. ಹಾಗಾದರೆ ಸ್ನೇಹಿತರೆ, ಈ ಒಂದು ಸ್ಥಳದಲ್ಲಿ ಹನುಮಂತನ ಇಷ್ಟು ದೊಡ್ಡದಾದ ಪಾದವನ್ನು ಯಾಕೆ ಕೆತ್ತನೆ ಮಾಡಿದ್ದಾರೆ? ಒಂದು ವೇಳೆ ಏನಾದರೂ ಹನುಮಂತ ಇಲ್ಲಿ ನಡೆದಾಡಿದ್ನಾ, ಅಥವಾ ಹನುಮಂತನ ಕುರಿತಾದಂತಹ ಕಥೆಗಳು ಇಲ್ಲಿ ನಡೆದಿವೆಯಾ? ಹನುಮಂತನಿಗೂ ಈ ಒಂದು ಸ್ಥಳಕ್ಕೆ ಏನಾದರೂ ಸಂಬಂಧವಿದೆಯಾ ಅಂತ ನನ್ನ ಮನಸ್ಸಿನಲ್ಲಿ ಒಂದಿಷ್ಟು ಪ್ರಶ್ನೆಗಳು ಹುಟ್ಕೊಳ್ತವೆ. ನಾನು ಮೊದಲಿಗೆ ಹೇಳಿದ ಹಾಗೆ ಅಲ್ಲಿ ಒಂದು ಬಂಡೆ ಸವಿದಿರುವ ಚಿತ್ರ ನೋಡಿದ್ದೆ. ಆ ಸವಿದಿರುವ ಚಿತ್ರ ನೋಡಿದಾಗ ನನಗೆ ಅದು ಹನುಮಂತನ ಹೆಜ್ಜೆ ಗುರುತು ಇರ್ಬೋದಾ? ಈ ಹೆಜ್ಜೆ ಗುರುತನ್ನು ನಮಗೆ ಸರಿಯಾಗಿ ತಿಳಿಸಲು ಅಲ್ಲಿ ಪಾದವನ್ನು ಕೆತ್ತಿದಾರ ವಿಜಯನಗರದ ರಾಜರು ಅಂತ ನನಗೆ ಒಂದಿಷ್ಟು ಅನುಮಾನಗಳು ಹುಟ್ಟಿಕೊಂಡವು. ಈ ಇಕ್ಕಟ್ಟಿನ ಪ್ರದೇಶದಲ್ಲಿ ಹನುಮಂತನ ಹೆಜ್ಜೆ ಗುರುತು ಹೇಗೆ ಮೂಡೋಕ್ಕೆ ಸಾಧ್ಯ? ನಾನು ತುಂಬ ಓವರಾಗಿ ಯೋಚನೆ ಮಾಡ್ತಿದ್ದೀನ ಅಂತ ತುಂಬ ಬೇಜಾರಾಗಿ ನಾನು ಅಲ್ಲಿಂದ ಹೊರಟುಬಿಟ್ಟೆ.
ಅಂದ್ರೆ ನಿಮ್ ಹೀರೋ ಸೋತ್ ಹೋದ್ನಾ?
ಸೋತೋದ.
ಈಗೇನ್ ಮಾಡ್ತಾನೆ ನಿಮ್ hero? Will he give up?
जय हनुमान ज्ञान गुण सागर, जय कपीस तिहु लोक।